ಎಲ್ಲ ಪತ್ರಕರ್ತರ ಮಿತ್ರರಿಗೂ ಸ್ವಾಗತವನ್ನು ಪ್ರಥಮವಾಗಿ ಕೋರ್ತಾ ಇದ್ದೇನೆ. ನನ್ನ ಹೆಸರು ದಿನೇಶ್ ಗಾಣಿಗ, ರಾಷ್ಟ್ರೀಯ ಮಾನವ ಹಕ್ಕುಗಳ ಸಮಿತಿಯ ರಾಜ್ಯದ ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಿದ್ದೇನೆ. ಇವರು ತಿಲೋತ್ತಮೆ ನಾಯಕ್ ಅಂತ ಕಾರ್ಕಳದವರು, ಮಕ್ಕಳ ಹಕ್ಕುಗಳ ಬಗ್ಗೆ ಜಾಸ್ತಿ ಹೋರಾಟವನ್ನು ಮಾಡ್ತಾರೆ.
ನಮಸ್ತೆ. ಅಲ್ಲ.
ಇವರು ಸ್ಮಿತಾ ಸುಧೀರ್ ಅಂತ, ರಾಷ್ಟ್ರೀಯ ಮಾನವ ಹಕ್ಕುಗಳ ಸಮಿತಿಯ ಉಡುಪಿ ಜಿಲ್ಲಾ ಕಾರ್ಯದರ್ಶಿಯಾಗಿ ಕೆಲಸ ನಿರ್ವಹಿಸ್ತಿದ್ದಾರೆ. ಇವತ್ತಿನ ದಿನ ಅಖಿಲ್ ಬಿ ಹೆಗ್ ಹೆಗ್ಡೆ ಎನ್ನುವಂಥ ಒಬ್ಬರು ವಕೀಲರು ಉಡುಪಿ ಮಕ್ಕಳ ಕಲ್ಯಾಣ ಸಮಿತಿಯ ಸದಸ್ಯರಾಗಿ ಮಕ್ಕಳ ಹಿತರಕ್ಷಣೆಯನ್ನು ಮಾಡಬೇಕಾದಂಥ ಅವರು ಯಾರು ಮಕ್ಕಳಿಗೆ ಫೋಕ್ಸೋ ಪ್ರಕರಣದಲ್ಲಿ ಮಕ್ಕಳಿಗೆ ಅನ್ಯಾಯ ಮಾಡ್ತಿದ್ದಾರೆ ಅವರ ಪರವಾಗಿ ವಕಾಲತ್ತನ್ನು ವಹಿಸ್ತಾ ಇದ್ದಾರೆ. ಅಂದರೆ ಒಬ್ಬ ಪೊಲೀಸು ಹಗಲಿಗೆ ಪೊಲೀಸ್ ಅಧಿಕಾರಿ, ಅಂದರೆ ರಾತ್ರಿಗೆ ಕಳ್ಳತನ ಮಾಡೋದಂತಾರಲ್ಲ ಹಾಗೆ ಕಳ್ಳ ಪೊಲೀಸ್ ಆ ಥರ ಮಾಡ್ತಾ ಇದ್ದಾರೆ ಇವರು ಇವರು ಕೂಡ. ಮಕ್ಕಳ ಸಲ್ಲಿ ಕಲ್ಯಾಣ ಸಮಿತಿ ಸದಸ್ಯರಿಗೆ ಸರ್ಕಾರದಿಂದ ಸಂಬಳ ಸಂಬಳ ಕೊಡ್ತಾರೆ, ಒಂದು ಸಿಟ್ಟಿಂಗಿಗೆ ಕೂಡ ಎರಡು ಸಾವಿರ ಕೂಡ ಭತ್ಯೆ ಕೊಡ್ತಾರೆ. ಎಲ್ಲ ಸವಲತ್ತುಗಳನ್ನು ಕೂಡ ಸರ್ಕಾರದಿಂದ ಪಡೆದು ಪ್ರಾಮಾಣಿಕವಾಗಿ ಮಕ್ಕಳ ಮಕ್ಕಳ ಹಿತರಕ್ಷಣೆಯನ್ನು ಮಾಡ್ತೆ ಅಂತ ಪ್ರಮಾಣ ಮಾಡಿ ಮಕ್ಕಳಿಗೆ ಯಾರು ಅನ್ಯಾಯ ಮಾಡ್ತಾರೋ ಅವರ ಪರವಾಗಿ ವಕಾಲತ್ತನ್ನು ವಹಿಸ್ತಾರೆ. ಈ ಬಗ್ಗೆ ನಾವು ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಕೊಟ್ಟಿದ್ದೇವೆ. ಜಿಲ್ಲಾ ರಾಜ್ಯ ಮಕ್ಕಳ ಕಲ್ಯಾಣ ಸಮಿತಿಯ ಕಮಿಷನರಿಗೂ ಕೂಡ ಮನವಿಯನ್ನು ಕೊಟ್ಟಿದ್ದೇವೆ. ಅವರು ಜಿಲ್ಲಾಧಿಕಾರಿಗಳಿಗೆ ಆದೇಶ ಮಾಡಿದ್ದಾರೆ, ಈ ಬಗ್ಗೆ ಕ್ರಮ ಕೈಗೊಳ್ಳಬೇಕು, ಮೂರು ದಿನದೊಳಗೆ ಕ್ರಮ ಕೈಗೊಳ್ಳಬೇಕು ಅಂತ ಅವರಿಗೆ ಆದೇಶ ಮಾಡಿದ್ದಾರೆ, ಕಳಿಸಿದ್ದಾರೆ. ಆದರೆ ಜಿಲ್ಲಾಧಿಕಾರಿಯವರು ಮೀನಮೇಷ ಎಣಿಸ್ತಿದ್ದಾರೆ, ಯಾಕಂತ ಗೊತ್ತಿಲ್ಲ. ಯಾಕೆಂತ ಹೇಳಿದರೆ ಇಡೀ ದೇಶ ಹೆಣ್ಣು ಮಕ್ಕಳ ರಕ್ಷಣೆಗಾಗಿ ಪಣ ತೊಟ್ಟು ನಿಂತಿದೆ. ಇವತ್ತಿನ ದಿನ ಹೆಣ್ಣು ಮಕ್ಕಳಿಗಾಗಿ ವಿಶೇಷ ಕಾನೂನುಗಳನ್ನು ಮಾಡಿದೆ, ರಾಜ್ಯ ಸರ್ಕಾರ ಮಾಡಿದೆ, ಕೇಂದ್ರ ಸರ್ಕಾರಗಳು ಮಾಡಿದೆ. ಅದಕ್ಕಾಗಿಯೇ ಕೂಡ ಮಕ್ಕಳ ಕಲ್ಯಾಣ ಸಮಿತಿಯನ್ನು ಕೂಡ ರಚನೆ ಮಾಡಿದೆ. ಫೋಕ್ಸೋ ಅಂತ ಒಂದು ದೊಡ್ಡ ಪ್ರಕರಣ ಇದು. ಫೋಕ್ಸೋದಂಥ ದೊಡ್ಡ ಪ್ರಕರಣ ನಮ್ಮ ದೇಶದಲ್ಲಿ ಬಹುಶಃ ಇವತ್ತಿನ ದಿನ ಫೋಕ್ಸೋ ಪ್ರಕರಣ ಅಂದರೆ ಬಹುದೊಡ್ಡ ಪ್ರಕರಣ ಅದು. ಅಂಥ ಪ್ರಕರಣದಲ್ಲಿ ನ್ಯಾಯ ಕೊಡಬೇಕಾದಂಥ ಒಬ್ಬ ವಕೀಲರು ಆ ಹೆಣ್ಣು ಮಗುವಿನ ವಿರುದ್ಧವಾಗಿ ವಕಾಲತ್ತು ವಹಿಸ್ತಾರೆ. ಅಥವಾ ಫೋಕ್ಸೋ ಪ್ರಕರಣದಲ್ಲಿ ಯಾರು ಆರೋಪಿ, ಯಾರು ವಿಕ್ಟಿಮ್ ಇದ್ದಾರೆ ಅವರ ವಿರುದ್ಧವಾಗಿ ಯಾರು ಆರೋಪಿ ಇರ್ತಾರೆ ಆ ಆರೋಪಿಗಳ ಪರವಾಗಿ ವಕಾಲತ್ತನ್ನು ವಹಿಸ್ತಾರೆ. ಒಂದೆರಡು ಕೇಸುಗಳಿಗಲ್ಲ, ಸಾಧಾರಣ ಒಂದು ಇಪ್ಪತ್ತು ಇಪ್ಪತ್ತೈದು ಕೇಸುಗಳಿಗೆ ಮಿಕ್ಕಿ ನಾವೀಗ ನಮ್ಮ ಹತ್ರ ದಾಖಲಾತಿಗಳಿದೆ. ಇಪ್ಪತ್ತೈದು ಕೇಸುಗಳಿಗೂ ಮಿಕ್ಕಿ ಅಂದರೆ ಆ ಕಡೆ ಮಕ್ಕಳ ಈ ಮಕ್ಕಳಿಗೆ ಅಥವಾ ಫೋಕ್ಸೋ ಪ್ರಕರಣದಲ್ಲಿ ಆದಂಥ ಅನ್ಯಾಯ, ಯಾರಿಗೆ ಅನ್ಯಾಯ ಆಗಿದೆ ಅವ್ರ ಹತ್ರ ಏನು ಸ್ಟೇಟ್ಮೆಂಟ್ ತಗೊಳ್ತಾರೆ ಅದನ್ನು ವೀಕ್ ಮಾಡೋದು ಆ ಕಡೆ. ಯಾಕಂದರೆ ಇಲ್ಲಿ ಆರೋಪಿಗಳ ಪರವಾಗಿ ಅವರಿಗೆ ಸಹಾಯ ಮಾಡಬೇಕಲ್ಲ, ಇಲ್ಲಿ ವೀಕ್ ಮಾಡೋದು, ಅಲ್ಲಿ ಅವರಿಗೆ ಸಹಾಯ ಮಾಡೋದು. ಇಂಥ ಒಂದು ಗಂಭೀರ ಪ್ರಕರಣ ಇಡೀ ಜಿಲ್ಲಾಡಳಿತ ಸುಮ್ಮನೆ ಕೂತಿದೆ ಅಂದರೆ ನಮಗೆ ನಾಚಿಕೆ ಆಗುತ್ತೆ ಉಡುಪಿ ಜಿಲ್ಲೆಯಲ್ಲಿ ಇಂಥ ಒಂದು ವಿಚಾರ ಇದೆ ಅಂತ ಹೇಳಲಿಕ್ಕೆ.
ಅದು ಅಲ್ಲದೆ ನಮ್ಮ ಉಡುಪಿ ಜಿಲ್ಲಾ ಎಸ್ ಪಿ ಅವರು ಹೇಳ್ತಾರೆ ದಕ್ಷ ಪ್ರಾಮಾಣಿಕ ಅಂತ ಹೇಳ್ತಾರೆ. ಅವರಿಗೂ ಕೂಡ ಈ ಬಗ್ಗೆ ಮನವರಿಕೆ ಮಾಡಿದ್ದೇವೆ. ಯಾರ್ಯಾರೋ ಸಣ್ಣ ಪತ್ರಿಕೆಯಲ್ಲಿ ಮಾತಾಡಿದರೆ ಸುಮೋಟೋ ಆ್ಯಕ್ಟಲ್ಲಿ ನೀವು ಪ್ರಕರಣ ದಾಖಲು ಮಾಡ್ತಿದ್ರಿ. ಇಷ್ಟೊಂದು ಸೀರಿಯಸ್ ಆದಂಥ ವಿಚಾರ ನಿಮ್ಮ ಕಣ್ಮುಂದಿದೆ, ನಿಮ್ಮ ಗಮನಕ್ಕೆ ತಂದಿದ್ದೀವಿ. ನೀವು ಕೂಡ ಯಾಕೆ ಸುಮೋಟೋ ಆ್ಯಕ್ಟಲ್ಲಿ ಪ್ರಕರಣ ದಾಖಲು ಮಾಡೋದಿಲ್ಲ? ಹಾಗಾದರೆ ಒಬ್ಬ ಬಡವನಿಗೊಂದು ಕಾನೂನು, ವಕೀಲರಿಗೊಂದು ಕಾನೂನು, ಒಬ್ಬ ಶ್ರೀಮಂತನಿಗೊಂದು ಕಾನೂನು, ಈ ದೇಶದಲ್ಲಿ ಬೇರೆ ಬೇರೆ ಕಾನೂನು ಇದೆಯಾ? ಕೇಳಬೇಕಲ್ಲ ನಾವು. ನೀವು ಪ್ರಶ್ನೆ ಮಾಡಿದರೆ ನೀವು ಮಾತಾಡಬೇಡಿ ಅಂತೀರಾ, ಮಾತಾಡದೇ ಇದ್ದರೆ ನ್ಯಾಯ ಸಿಗುವುದಿಲ್ಲ. ಹಾಗಾದರೆ ನಾವು ನ್ಯಾಯ ಯಾವ ರೀತಿ ತಗೊಳ್ಬೇಕು? ಯಾವ ರೀತಿ ನ್ಯಾಯ ತಗೊಳ್ಬೇಕು? ಎಲ್ಲ ರೀತಿಯಲ್ಲೂ ಒಂದು ಪ್ರಕರಣ ಆಗಿಲ್ಲ, ಇಪ್ಪತ್ತೈದು ಪ್ರಕರಣಕ್ಕೂ ಜಾಸ್ತಿ ನಮ್ಮ ಹತ್ರ ದಾಖಲಾತಿಗಳಿದೆ. ಇಪ್ಪತ್ತೈದು ಪ್ರಕರಣಕ್ಕೂ ಜಾಸ್ತಿ ಇರುವಂಥ ದಾಖಲಾತಿಯನ್ನು ಕೊಟ್ಟಿದ್ದೇವೆ ಅವರಿಗೆ. ಹಾಗಾದರೆ ಜಿಲ್ಲಾಧಿಕಾರಿಗಳು ಏನು ಮಾಡ್ತಿದ್ದಾರೆ? ಹಾಗಾದ್ರೆ ನೀವೇನು ಜನರ ಸಂಬಳ ತಗೊಂಡು ಜಿಲ್ಲೆಯ ಜವಾಬ್ದಾರಿಯುತದ ಒಂದು ಸ್ಥಾನದಲ್ಲಿ ಇದ್ಕೊಂಡು ಒಬ್ಬ ಒಂದು ಹೆಣ್ಮಗಳಿಗೆ ಪೋಕ್ಸೋ ಪ್ರಕರಣದಲ್ಲಿ ಆದಂಥ ಪ್ರಕರಣಗಳಿಗೆ ನ್ಯಾಯ ಕೊಡಿಸುವಷ್ಟು ಒಂದು ಅಧಿಕಾರ ನಿಮ್ಗಿಲ್ವಾ? ಹಾಗಾದ್ರೆ ಆ ಸೀಟಲ್ಲಿ ಯಾಕೆ ಕೂತ್ಕೊಳ್ತೀರಿ? ಕೇಳಬೇಕಲ್ಲ ನಾವು. ನಾವು ಮಾತಾಡಿದರೆ ನಾವು ಅವರಿಗೆ ನೋಟಿಸ್ ಕೊಟ್ಟಿದ್ದೇವೆ, ಪ್ರಕ ಅವರು ಇನ್ನು ಮುಂದೆ ಮಾಡೋದಿಲ್ಲ ಅಂತ ಹೇಳ್ತಿದ್ದೆ. ಅಂದರೆ ಒಬ್ಬ ಕಳ್ಳ ಕತ್ಕೊಂಡ್ರೆ ಅಂದರೆ ನಿಮ್ಮಲ್ಲಿ ಇರೋ ನ್ಯಾಯ ಇದೇನಾ? ಕಳ್ತನ ಮಾಡಿದರೆ ಇನ್ನು ಕ ಕಳಿಬೇಡ, ಅಂದರೆ ಕೊಂದರೂ ಕೂಡ ನೀನು ಇನ್ನು ಕೊಲೆ ಮಾಡಬೇಡಪ್ಪ, ಇನ್ನು ಮುಂದೆ ಸರಿಯಾಗಂತ. ಇದೇ ನಮ್ಮ ದೇಶದ ಕಾನೂನು. ನಾವು ಅವರಿಗೆ ಈ ಪ್ರಕರಣದ ಬಗ್ಗೆ ಎಷ್ಟು ಬಾರಿ ಸೀರಿಯಸ್ ಆಗಿ ಅವ್ರ ಜೊತೆ ಮಾತುಕತೆ ಮಾಡಿದರೂ ಕೂಡ ಇನ್ನೂ ಕೂಡ ಅವರಿಗೆ ಆ ಪ್ರಕರಣದ ಬಗ್ಗೆ ಯೋಚನೆ ಮಾಡ್ತಾ ಇಲ್ಲ, ಆರೋಪಿಗಳ ಪರವಾಗಿ ನಿಲ್ತಿದ್ದಾರೆ. ಇದು ಬಹುದೊಡ್ಡ ನಮ್ಮ ದೇಶದ ಇತಿಹಾಸದ ದೊಡ್ಡ ಪ್ರಕರಣ ಅಂತ ಹೇಳಲಿಕ್ಕೆ ಇಚ್ಛೆಪಡ್ತೇನೆ ಪತ್ರಿಕಾ ಬಂಧುಗಳೇ. ಯಾಕೆಂದೇಳಿದರೆ ಇದು ಸಾಧಾರಣವಾದ ಕೇಸಲ್ಲ, ಒಂದು ಪೋಕ್ಸೋ ಕೇಸ್ ಅನ್ನುವುದು ಅಷ್ಟು ದೊಡ್ಡ ಕೇಸು ನಮ್ಮ ಈ ಒಂದು ದೇಶದಲ್ಲಿ. ಹೆಣ್ಮಕ್ಳಿಗೆ ನ್ಯಾಯ ಕೊಡಬೇಕು, ಆ ದೃಷ್ಟಿಯಲ್ಲಿ ದೇಶದ ಎಷ್ಟೋ ವ್ಯವಸ್ಥೆಗಳನ್ನು ಬದಲಾವಣೆ ಮಾಡಿದ್ದಾರೆ. ಇದೆಲ್ಲ ಇರುವಾಗಲೂ ಕೂಡ ಸರ್ಕಾರದ ಒಬ್ಬ ಅಧಿಕಾರಿ ಈ ರೀತಿ ಬೇಜವಾಬ್ದಾರಿಯ ಉತ್ತರ ಕೊಡ್ತಾರೆ, ಈ ರೀತಿ ಬೇಜವಾಬ್ದಾರಿತವಾಗಿ ನಡ್ಕೊಳ್ತಾರೆ ಅಂದರೆ ಇನ್ನೇನು ಮಾಡಬೇಕು? ಹಾಗಾಗಿ ನಾನು ಜಿಲ್ಲಾ ಎಸ್ ಪಿ ಅವರಿಗೂ ಮನವಿ ಮಾಡ್ತೇನೆ, ಜಿಲ್ಲಾಧಿಕಾರಿಯವರಿಗೂ ಕೂಡ ಈ ಮೂಲಕ ಆಗ್ರಹಿಸ್ತೇನೆ, ನೀವು ಒಂದು ವಾರದೊಳಗೆ ಅಖಿಲ್ ಹೆಗ್ಡೆ ಮೇಲೆ ಪ್ರಕರಣ ದಾಖಲು ಮಾಡಿ ಅವನನ್ನು ಅಮಾನತು ಮಾಡದೇ ಇದ್ರೆ ಜಿಲ್ಲಾಧಿಕಾರಿಗಳ ಪ್ರ ಕಚೇರಿ ಮುಂದೆ ನಾನು ಧರಣಿ ಕೂತ್ಕೊಳ್ತೇನೆ. ಯಾಕಂದ್ರೆ ಇನ್ನು ಸಹಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಹಾಗಾದ್ರೆ ಎಷ್ಟು ಜನರಿಗೆ ಅನ್ಯಾಯ ಆಗೋಲ್ಲರಿ ನೀವು ನೋಡ್ತೀರಿ? ಎಷ್ಟು ಜನರಿಗೆ ಅನ್ಯಾಯ ಆಗೋಲ್ಲರಿ ನೋಡ್ತೀರಿ? ನಿಮಗೆ ಪ್ರಕರಣದ ಎಲ್ಲ ದಾಖಲಾತಿ ಕೊಟ್ಟರು ಕೂಡ ರಾಜ್ಯ ಮಕ್ಕಳ ಕಲ್ಯಾಣ ಸಮಿತಿಯವರು ನಿಮಗೆ ಆ ಬಗ್ಗೆ ಶಿಫಾರಸು ಮಾಡಿ ಅವ್ರನ್ನ ಕ್ರಮ ಕೈಗೊಳ್ಳಿ ಎಂದು ಬರೆದಿದ್ರು ಕೂಡ ನೀವು ಹಾರಿಕೆ ಉತ್ತರ ಕೊಡ್ತೀರಿ.
ನೋಟಿಸ್ ನೋಟ್
ಅಂದರೆ ಇನ್ನೂ ಕೂಡ ಅವನು ಅಮಾನತು ಮಾಡುವುದಿಲ್ಲ, ಇನ್ನೂ ಕೂಡ ಅವನಿಗೆ ಕೇಸ್ಗಳನ್ನು ಮತ್ತೆ ರೆಫರ್ ಮಾಡ್ತಾ ಇದ್ದೀರಿ.
ಹಾಗಾಗಿ ನಾನು ತಮ್ಮ ಪತ್ರಿಕಾ ರಂಗದ ಮಿತ್ರರಲ್ಲಿ ವಿನಂತಿ ಮಾಡಿಕೊಳ್ಳೋದಿಷ್ಟೇ, ತಾವು ಕೂಡ ಇದನ್ನು ಪ್ರಶ್ನೆ ಮಾಡಬೇಕಾಗಿದೆ. ಇದು ಸಮಾಜದ ಒಂದು ಕೆಟ್ಟ ವ್ಯವಸ್ಥೆ ಆಗಿದೆ ಇದು, ಅದನ್ನು ನೀವು ಕೂಡ ಪ್ರಶ್ನೆ ಮಾಡಬೇಕು. ಜಿಲ್ಲಾಧಿಕಾರಿಗಳಿಗೂ ಕೂಡ, ಜಿಲ್ಲಾ ಎಸ್ ಪಿ ಅವರಿಗೂ ಕೂಡ ಹೇಳ್ತೇನೆ, ಸುಮೋಟೋ ಆ್ಯಕ್ಟಿನ ಪ್ರಕಾರ ಅವ್ರ ಮೇಲೆ ಪ್ರಕರಣ ದಾಖಲು ಮಾಡಿ ಜಿಲ್ಲಾಧಿಕಾರಿಗಳು ಈ ಕೂಡಲೇ ಅವನನ್ನು ಅಮಾನತು ಮಾಡಿ ವಿಚಾರಣೆ ಮಾಡಬೇಕು. ತನಿಖೆ ತನಿಖೆಗೆ ಒಂದು ಒಂದು ತನಿಖಾ ಸಂಸ್ಥೆಯನ್ನೇ ನೇಮಕ ಮಾಡಬೇಕಾಗಿದೆ. ಯಾಕಂದರೆ ದೊಡ್ಡ ವಿಚಾರ ಇದು. ಪೋಕ್ಸೋ ಪ್ರಕರಣದಲ್ಲಿ ಒಂದು ಆ ಕಡೆ ಮಕ್ಕಳ ಪರವಾಗಿ ಸಮಿತಿ ಸದಸ್ಯನಾಗಿ ಕೆಲಸ ಮಾಡೋದು, ಈ ಕಡೆ ಅದೇ ಪ್ರಕರಣದ ಆರೋಪಿ ಪರವಾಗಿ ವಕಾಲತ್ತು ವಹಿಸುವುದು ಅಂದರೆ ಏನರ್ಥ ಇದ್ರದ್ದು?
ವಕಾಲತ್ತು
ಹಾಗಾಗಿ ತಾವೆಲ್ಲರೂ ನೀವು ಸಹಕಾರ ಮಾಡಬೇಕಂತ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ.
ಕೊಟ್ಟಿದ್ದೇವೆ ಕೊಟ್ಟಿದ್ದೇವೆ
ಕೊಟ್ಟಿದ್ದೇವೆ, ಡಿಸ್ಟ್ರಿಕ್ಟ್ ಜಡ್ಜಿ ಕೊಡಲಿಲ್ಲ, ಜಿಲ್ಲಾ ನ್ಯಾಯ ಕಾನೂನು ಪ್ರಾಧಿಕಾರಕ್ಕೆ ಕೊಟ್ಟಿದ್ದೇವೆ.
ಕಾನೂನು ಕಾನೂನು ಪ್ರಾಧಿಕಾರ ಕೊಟ್ಟಿದ್ದಾರೆ.
ಕಾನೂನು ಪ್ರಾಧಿಕಾರ ಅದನ್ನು ವಿಚಾರಣೆ ಮಾಡ, ಯಾಕಂದ್ರೆ ಅವರು ಅದನ್ನು ವಿಚಾರಣೆ ಕಳಿಸೋದೇ ಜಿಲ್ಲಾಧಿಕಾರಿಗಳಿಗೆ. ಜಿಲ್ಲಾಧಿಕಾರಿಗಳಿಗೆ ಅದರ ದಾಖಲಾತಿಯೊಂದಿಗೆ ನಾವು ಕೊಟ್ಟಿದ್ದೀವಲ್ಲ, ಅಲ್ಲ ಬರಿತೀವಿ. ಈಗ ಅವರ ಅವರೇನು ಹೇಳಿದರು, ಸ್ವಲ್ಪ ಟೈಮ್ ವೇಟ್ ಮಾಡಿ ಮಾಡ್ತೀವಿ ಮಾಡ್ತೀವಿ, ಒಂದು ತಿಂಗಳಾಯಿತು, ಏನು ಮಾಡೋದು ಇನ್ನು ಒಂದು ತಿಂಗಳಿಂದ? ಬರೀಲಿಲ್ಲ, ಬರಿತೀವಿ. ಸುಪ್ರೀಂ ಹೈಕೋರ್ಟಿಗೂ ಸುಪ್ರೀಂ ಕೋರ್ಟಿಗೂ ಬರಿತೀವಿ. ಯಾಕಂದರೆ ಹೈಕೋರ್ಟಿಗೂ ಸುಪ್ರೀಂ ಕೋರ್ಟಿಗೂ ಜಿಲ್ಲಾಧಿಕಾರಿಗಳನ್ನ ಸೇರಿಸಿ ಬರಿತೀವಿ. ಯಾಕಂತ ಹೇಳಿದರೆ ಜಿಲ್ಲಾಧಿಕಾರಿಗಳಿಗೆ ಜವಾಬ್ದಾರಿ ಇಲ್ವಾ? ಇಷ್ಟೊಂದು ದೊಡ್ಡ ಪ್ರಕರಣವನ್ನು ನಾವು ಇಷ್ಟು ದಾಖಲಾತಿಯೊಂದಿಗೆ ಕೊಟ್ಟರು ಕೂಡ ಇವರು ನೆಗ್ಲಿಜೆನ್ಸಿ ಮಾಡ್ತಾರಂತ ಹೇಳಿದರೆ, ಒಬ್ಬರು ಅವರು ಒಬ್ಬರು ಜಿಲ್ಲಾಧಿಕಾರಿ, ಅವರಿಗೆ ಆ ಹಕ್ಕಿದೆ, ಅವರನ್ನು ಅಮಾನತಿನಲ್ಲಿಟ್ಟು ತನಿಖೆ ಮಾಡಲಿಕ್ಕೆ ಹಕ್ಕಿದೆ.
ನೀವೀಗ ಯಾವ ಸಂಘಟನೆ ಪತ್ರಿಕಾಗೋಷ್ಠಿ ಮಾಡಿ?
ನಾವು ನಾನು ಮಾ ರಾಷ್ಟ್ರೀಯ ಮಾನವ ಹಕ್ಕುಗಳ ಸಮಿತಿ ಇದೆ ನಮ್ಮದು, ಅದರ ರಾಜ್ಯ ಪ್ರಧಾನ ಕಾರ್ಯದರ್ಶಿ ನಾನು.
ಅಲ್ಲ, ಈಗ ಪತ್ರಿಕಾ.
ಆರೋಪಿ ಬಿಡುಗಡೆ ಆಗಿದ್ದಾರಾ?
ಹಾಂ, ತುಂಬ ತುಂಬ ಪ್ರಕರಣದಲ್ಲಿ ಬಿಡುಗಡೆ ಆಗಿದ್ದಾರೆ.
ಎಷ್ಟು ಇದರಲ್ಲಿ?
ಒಂದು ಎಂಟತ್ತು ಪ್ರಕರಣದಲ್ಲಿ ಬಿಡುಗಡೆ ಆಗಿದ್ದಾರೆ
ಅಂದ್ರೆ ಅವರ ವಾದದಿಂದ.
ಅವರ ವಾದದಿಂದ. ಅಲ್ಲ, ವಾದದಿಂದ ಬಿಡುಗಡೆ ಆಗುವುದು ಒಂದು ವಿಚಾರ, ಆದರೆ ಅವ್ರಿಗೆ ಅವಕಾಶನೇ ಇಲ್ಲ ಅಲ್ಲಿ.
ನೀವು
ಯಾಕಂದರೆ ಇಲ್ಲಿ ಮಕ್ಕಳ ಸಮಿತಿಯ ಸದಸ್ಯರಾದ ಮೇಲೆ ಆ ಸಂಬಂಧಪಟ್ಟ ಕೇಸಿಗೆ ಅವ್ರಿಗೆ ವಕಾಲತ್ತು ಹಾಕಲಿಕ್ಕೆ ಅವಕಾಶನೇ ಇಲ್ಲ. ಯಾಕಂದರೆ ಅವರು ಅವರು ಮಕ್ಕಳ ಪರವಾಗಿ ನಿಂತಿರುವುದಲ್ಲ, ಮಕ್ಕಳ ಪರವಾಗಿ ನಿಂತಾಗ ಆ ಪರವಾಗಿ ಅವರು ದಾಖಲಾತಿಗಳನ್ನು ಕೋರ್ಟಿಗೆ ಅಥವಾ ಸಂಬಂಧ
ಅಲ್ಲ, ಅದ ಅದನ್ನ ಕೋರ್ಟ್ ಕೇಳ್ಬೇಕಲ್ಲ, ಪೋಕ್ಸೋ ಕೋರ್ಟ್ ಇದೆಯಲ್ಲ, ಪೋಕ್ಸೋ ಕೋರ್ಟ್ ಅಲ್ಲಿ ಆಗೋದಲ್ವಾ?
ಅಲ್ಲ. ಹಾಗಾದರೆ ಇಷ್ಟು ಕೇಸುಗಳು ಫೋಕ್ಸೋ ಪ್ರಕರಣದಲ್ಲಿ ಅದೇ ಕೋರ್ಟಲ್ಲಿ ಜಡ್ಜ್ಮೆಂಟ್ ಆಗಿರುವುದಲ್ಲ, ಯಾರ ಹತ್ರ ಕೇಳಲಿ?
ಅದೇ ಹೇಳಿದ್ದಲ್ಲ, ಅದೇ ಹೇಳೋದು.
ಹಾಗಾದ್ರೆ
ಈಗ ನೀವು ಕೋರ್ಟ್, ಆ ಪೋಕ್ಸೋ ಕೋರ್ಟ್ ಗಮನಕ್ಕೆ ಅಥವಾ ಅಲ್ಲಿ
ಅದು ಗಮನಕ್ಕೂ ತಂದಿದ್ದೀವಿ ನಾವು, ಈಗ ಕಾ ತಂದಿದ್ದೀವಿ, ಕಾನೂನು ಸೇವಾ ಪ್ರಾಧಿಕಾರಕ್ಕೂ ಕೊಟ್ಟಿದ್ದೀವಿ.
ನೀವು ಇಪ್ಪತ್ತು ಇಪ್ಪತ್ತೈದು ಪ್ರಕರಣ ಅಂತ ಹೇಳಿದಿರಿ, ಅದೇನು ಈಗ ಎರಡು ಒಂದು ಎರಡು ತಿಂಗಳು ಮೂರು ತಿಂಗಳ ಅಲ್ಲ ಅಲ್ಲ ಹಾ ನಾ ಅದು ಹಾಗೆ ಈ ಏನು ಈಗ
ಎರಡು ಮೂರು ವರ್ಷದಿಂದ ನಡೀತಾ ಇದೆ, ಎರಡು ವರ್ಷಕ್ಕೂ ಮಿಕ್ಕಿ ನಡೀತಾ ಇದೆ. ನಮ್ಮ ನಮ್ಮ ಗಮನಕ್ಕೆ ಬಂದಾಗ ನಾವು ಅದನ್ನು ಕಾನೂನು ಸೇವಾ ಪ್ರಾಧಿಕಾರಕ್ಕೆ ಬರ್ದಿದ್ದೀವಿ, ಅಲ್ಲಿಯೂ ಬರ್ದಿದ್ದೀವಿ, ಜಿಲ್ಲಾಧಿಕಾರಿಗಳಿಗೆ ಬರ್ದಿದ್ದೀವಿ, ಜಿಲ್ಲಾ ರಕ್ಷಣಾ ಸಮಿತಿಗೂ ಬರ್ದಿದ್ದೀವಿ.
ಅಲ್ಲ, ಅದು ಪೋಕ್ಸೋ ಕೋರ್ಟ್ ವಿರುದ್ಧ ಇದಾಗಬೇಕು. ಅವರು ಪೋಕ್ಸೋ ಅಲ್ವಾ ಅದನ್ನು ವಾದ ಮಾಡಬೇಕು.
ಹೌದು ಹೌದು.
ಅಲ್ಲಿ ಅಲ್ಲಿ ನೀವು ಅದರ ಬಗ್ಗೆ ನೀವು ಅಲ್ಲಿಯೇ ಇದು ಮಾಡಬೇಕಲ್ಲ.
ಅಲ್ಲ, ಕೋರ್ಟಿಗೆ ಕೋರ್ಟಿಗೆ ನಾವು ಕೊಡಲಿಕ್ಕೆ ನಮ್ಮ ನಮ್ಗಾಗೋದಿಲ್ಲ ಈಗ ಸಪ್ರೇಟಾಗಿ. ಅದು ಕಾನೂನು ಸೇವಾ ಪ್ರಾಧಿಕಾರ ಕೋರ್ಟ್ ಗಮನಕ್ಕೆ ತರ್ತದೆ, ಕೋರ್ಟ್ ಅದಕ್ಕೆ ಕೊಟ್ಟಿದ್ದೀವಿ, ಅಲ್ಲಿಗೆ ಲೆಟ್ರ್ ಕೊಟ್ಟಿದ್ದೀವಿ, ಅವರು ಗಮನಕ್ಕೆ ತರ್ತೇನೆ ಅಂತ ಹೇಳಿದ್ದಾರೆ. ಅದೆಲ್ಲವೂ ಮುಂದೆ ತನಿಖೆ ಅಂತ. ಆದರೆ ತಕ್ಷಣಕ್ಕೆ ಬರುವಂತೆ ಅದನ್ನು ನಿಲ್ಲಿಸಬೇಕಲ್ಲ. ಈಗಲೂ ಕೂಡ ಆ ಸಮಿತಿಯ ಸದಸ್ಯರಾಗಿ ಮುಂದುವರೆದು ಅಲ್ಲಿ ಕೆಲಸ ಮಾಡ್ತಿದ್ದಾರೆ.
ಕಾನೂನು ಸೇವಾ ಪ್ರಾಧಿಕಾರಕ್ಕೆ ಬರೆದ ಲೆಟರ್ ಇಲ್ವಾ?
ಉಂಟು,
ಯಾವುದು
ಕಾನೂನು ಸೇವಾ ಪ್ರಾಧಿಕಾರಕ್ಕೆ ಬರೆದ ಲೆಟರ್.
ಅವ್ರ ಹತ್ರ ಉಂಟು,
ಅದನ್ನು ಕೊಡ್ತೀನಿ, ನಿಮಗೆ ಕಳಿಸ್ಕೊಡ್ತೀನಿ, ಅದೆಲ್ಲ ದಾಖಲಾತಿನ ಕೊಡ್ತೀನಿ.
ಅವ್ರ ಹತ್ರ ಉಂಟು ಉಂಟು ಕೊಟ್ಟಿದ್ದಾರೆ.
ಉಂಟು.
ಸಂತ್ರಸ್ತೆಯ ಮನೆಯವರು ನಿಮ್ಮೊಟ್ಟಿಗಿದ್ದಾರಾ?
ಯಾರು
ಸಂತ್ರಸ್ತೆಯ ಮನೆಯವರು ಈಗ ದೂರು ಕೊಟ್ಟಿದ್ದಾರಾ?
ಸಂತ್ರಸ್ತೆ ಒಬ್ಬರು ಕೊಟ್ಟಿದ್ದಾರೆ, ಒಬ್ಬರು ಸಂತ್ರಸ್ತೆಯವರು ಕೊಟ್ಟಿದ್ದಾರೆ, ದೂರು ಕೊಟ್ಟಿದ್ದಾರೆ. ಆ ಆ ಕ ಯಾಕಂದರೆ ಸಂತ್ರಸ್ತರ ಹೆಸರನ್ನು ಈ ಪೋಕ್ಸೋ ಪ್ರಕರಣದಲ್ಲಿ ಅದನ್ನು ಹೊರಗಡೆ ಹಾಕ್ಲಿಕ್ಕೆ ಇರುವುದರಿಂದ
ಯಾರಿಗೂ ಹೇಳಲಿಕ್ಕಿಲ್ಲ.
ಕುಟುಂಬದವರು ಈಗ ಸಂತ್ರಸ್ತೆ
ಇದ್ದಾರೆ ಇದ್ದಾರೆ ಅವರೆಲ್ಲ ಅದು ಕೊಟ್ಟಿದ್ದಾರೆ. ಆ ದಾಖಲಾತಿ ಇಟ್ಕೊಂಡೇ ನಾವು ಅದ್ರ ಮೇಲೆ ನಾವು ಅದನ್ನು ಹೋರಾಟ ಮಾಡಿರುವಂಥದ್ದು. ಅವ್ರಿಗೆ ಅನ್ಯಾಯ ಆಗಿದ್ರ ಬಗ್ಗೆ ಅವರು ನಮಗೆ ಕೊಟ್ಟ ಮೇಲೆ ನಾವು ಆ ಬಗ್ಗೆ
ಅಲ್ಲ, ಅವ್ರು ನಿಮಗೆ ಕೊಟ್ಟದ ಅಥವಾ ಅಲ್ಲಿ?
ನಮಗೆ ದೂರು ಕೊಟ್ಟಿದ್ದಾರೆ, ನಮಗೂ ಕೊಟ್ಟಿದ್ದಾರೆ, ಅವರಿಗೂ ಕೊಟ್ಟಿದ್ದಾರೆ. ನಮಗೆ ಅವರು ಸಹಾಯ ಮಾಡಲಿಕ್ಕೆ ಲೆಟರ್ ಕೊಟ್ಟಿದ್ದಾರೆ, ಈ ಥರ ನಮ್ಗೆ ಅನ್ಯಾಯ.
ಅಲ್ಲ, ಅದು ಸರಿ. ಈಗ ಡಿ ಸಿ ಅವರಿಗಾಗ್ಲಿ ಕಾನೂನು ಸೇವಾ ಪ್ರಾಧಿಕಾರಕ್ಕಾಗ್ಲಿ ನೀವು ಲೆಟರ್ ಬರ್ತದ ಅಥವಾ
ಹ್ಞೂ ನಾನು ಬರೆದಿದ್ದೀನಿ, ಅವರು ಬರೆದಿದ್ದಾರೆ, ಅವರು
ಅವರು ಬರ್ದಿದ್ದಾರೆ?
ಹೌದು,
ಬರೆದಿದ್ದಾರೆ, ಇಬ್ಬರು ಬರೆದಿದ್ದಾರೆ, ಇಬ್ಬರು ಲೆಟರ್ ಹಾಕಿದ್ದಾರೆ. ಗಮನಕ್ಕೆ ಇಲ್ಲಿ ಕೊಡ್ತಾ ಇದ್ದೀನಿ. ಕೆಲವೊಂದು ಪ್ರಕರಣ ಅದು ಕೋರ್ಟು ಅವರು ಸ್ವಲ್ಪ ಅಲ್ಲಿ ಕೊಟ್ಟಿದ್ದೀವಿ ನಾವು ಅವರಿಗೆ, ಅವ್ರಿಗೆ ಎಲ್ರಿಗೂ ಅದೊಂದು ಕಾಪಿ ಕೊಡಿ.
ಅವ್ರು ಎಷ್ಟು ಸಮಯ ಮೆಂಬರ್ ಆಗಿದ್ದಾರೆ?
ಅವ್ರು ಮೂರು ವರ್ಷ ಆಯಿತು, ಎರಡು ಎರಡು ಎರಡೂವರೆ ವರ್ಷ ಆಯಿತು. ಇದು ಮೂರು ವರ್ಷ ಅದು ಮೆಂಬರ್ಶಿಪ್ ಇದು ಇರ್ತದೆ, ಸದಸ್ಯರಾಗಿ ಅವಕಾಶ ಇರ್ತದೆ.
ಈಗ ಈಗ ಮತ್ತೆ ಪುನಃ ಮುಂದುವರಿಸಿದ್ದಾರೆ, ಒರೆಸ್ಕೊಂಡಿದ್ದಾರೆ,
ಈಗ ಮತ್ತೆ ಮುಂದುವರಿಸಿದ್ದಾರೆ ಅವರು. ಒಂದು ಇಷ್ಟ ಆದರೂ ಕೂಡ ಮತ್ತೆ ಅವರನ್ನೇ ಮುಂದುವರ್ಸ್ಕೊಂಡಿದ್ದಾರೆ, ಮತ್ತೆ ಕಂಟಿನ್ಯೂ ಇದ್ದಾರೆ.
ಈಗ ನೀವು ಕೊಟ್ಟ
ಕಂಟಿನ್ಯೂ.
ಅಲ್ಲ, ಪ್ರಾಪರ್ ಆಗಿ ಅವ್ರು ಯಾವಾಗಿಂದ ಮೆಂಬರ್, ಎಷ್ಟು ವರ್ಷ, ಎಷ್ಟು ಟರ್ಮ್ ಇದ್ರು ಅದು ಬೇಕಲ್ಲ.
ಸಾಧಾರಣ ಈಗ ಎರಡು ವರ್ಷದಿಂದ, ಮೊದಲು ಹತ್ರ ಹತ್ರ ಒಂದು ಏಳು ಏಳು ವರ್ಷ ಏಳು ಎಂಟು ವರ್ಷದಿಂದ ನಾನು ಹೇಳ್ತಾ, ಎಂಟಲ್ಲ, ಆ ಸದ ಸಮಿತಿ ಸದಸ್ಯರಾಗಿದ್ದಾರೆ.
ಅಲ್ಲ, ಅದು ಪ್ರಾಪರ್ ಲೆಟರ್
ಕಂಟಿನ್ಯೂ ಅವರೊಬ್ಬರು ಅದನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ, ಅವ್ರನ್ನೇ ಮುಂದುವರಿಸ್ತಾ ಇದ್ದಾರೆ. ಕೆಲವೊಂದು ಅಧ್ಯಕ್ಷರನ್ನೇ ಚೇಂಜ್ ಆಗಿದೆ ಒಂದೆರಡು ಸಲ, ಮತ್ತೆ ಬಿಟ್ಟರೆ ಕೆಲವೊಂದು ಮೆಂಬರ್ ಎಲ್ಲ ಅವರೇ ಇದ್ದಾರೆ.
ಅಲ್ಲ, ಇದೆಲ್ಲ ಹಳೆ ಕೇಸಲ್ವ? ಹದಿನೈದು, ಹದಿನೆಂಟು, ಹದಿನೆಂಟರ ಕೇಸ್ ಇರೋದಲ್ವ?
ಒಟ್ಟಿಗೆ ಇಪ್ಪತ್ತ ಐದು ಕೇಸು ಇದೆ ಸರ್. ಕೆಲವೊಂದು ಕೇಸು ಅದು ಚ ಇದರಲ್ಲಿ ಇದೆ ಇರೋದ್ರಿಂದ ಅವರು ಅದನ್ನು ಇದು ಮಾಡಬಾರ್ದು ಅಂತ ಹೇಳಿದ್ದಾರೆ. ಹಾಗಾಗಿ ನಾವು ಇದೆಲ್ಲ ಕ್ಲಿಯರ್ ಆಗಿರುವಂಥದ್ದು. ಇನ್ನು ಉಳಿದಿದ್ದೆಲ್ಲ ಅದು ಸ್ವಲ್ಪ ಚಾರ್ಜ್ ಚಾರ್ಜ್ ಶೀಟು ಮತ್ತು ಎನ್ಕ್ವೈರಿಯಲ್ಲಿ ಇದೆ ಕೆಲವೊಂದು. ಆ ಕಾರಣಕ್ಕೆ ಅದನ್ನು ಅದು ಗಮನಕ್ಕೆ ಕೊಟ್ಟಿದ್ದೀವಿ ಅವರಿಗೆ, ಎಲ್ಲ ಕೇಸ್ಗಳ ಬಗ್ಗೆನೂ ಗಮನಕ್ಕೆ ಕೊಟ್ಟಿದ್ದೀವಿ, ಡಾ ವಿತ್ ಡಾಕ್ಯುಮೆಂಟೇ ಕೊಟ್ಟಿದ್ದೀವಿ.
ಅಲ್ಲ, ಈಗ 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 ನೀವು ಕೊಟ್ಟಿರೋ ಎಷ್ಟು? ಎರಡು, ನಾಲ್ಕು, ಆರು ಕೇಸಲ್ಲೂ ಅವರು ಆರೋಪಿ ಪರವಾಗಿಯೇ ವಾದ ಮಾಡಿದ್ದಾರೆ
ವಕಾಲತ್ ಮಾಡಿದ್ದಾರೆ. ಹಾಂ,
ಹೋಗತ್ತೆ.
ಯಾರು ಇದರಲ್ಲಿ.
ಯಾ ಮಾಡಿದ್ದಾರೆ, ವಕಾಲತ್ ಮಾಡಿದ್ದಾರೆ. ಅದು ನಿಮ್ಮ ಆನ್ಲೈನಲ್ಲೂ ಕೂಡ ಇದೆ, ಕೋರ್ಟಿನ ವೆಬ್ಸೈಟಲ್ಲೂ ಕೂಡ ಅದು ದಾಖಲಾತಿಯೊಂದಿಗೆ ಇದೆ. ಕೋರ್ಟಿನ ವೆಬ್ಸೈಟಲ್ಲೂ ದಾಖಲಾತಿಯೊಂದಿಗೆ ಇದೆ, ಯಾರ್ಯಾರು ವಕಾಲತ್ತು ಹಾಕಿದ್ದು ಅನ್ನೋದು ಇದೆ ಅದರಲ್ಲಿ ಆ ಕೇಸಲ್ಲಿ. ಇವರು ತಿಲೋ ತಿಲೋತ್ತಮ ನಾಯಕ್.
ತಿಲೋತ್ತಮ ನಾಯಕ್ ಅಂತೇಳಿ. ನಾಯಕ್. ನಾನು ಮಕ್ಕಳ ಹಕ್ಕುಗಳ ಬಗ್ಗೆ ಕೆಲಸ ಮಾಡ್ತಾ ಇದ್ದೇನೆ. ಈ ಫೋಕ್ಸೋ ಪ್ರಕರಣದಲ್ಲಿ ಜಾಸ್ತಿ ಕೆಲಸ ಮಾಡಿದ್ದೇನೆ ಸರ್, ಒಂದೆರಡು ವರ್ಷದಿಂದ ಮಾಡ್ತಾ ಇದ್ದೇನೆ. ಅಂತೇಳಿದರೆ ಒಂದು ಎರಡು ಮೂರು ಕೇಸು ನಂದು ಸ್ವಲ್ಪ ನಾವೆಲ್ಲ ಗಲಾಟೆ ಮಾಡಿದ್ದಕ್ಕೆ ಸರಿಯಾಗಿದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಒಂದು ಎರಡು ವರ್ಷದಿಂದ ಫೋಕ್ಸೋ ಕೇಸಿಗೆ ಏನೇನೂ ಬೆಲೆ ಇಲ್ಲ. ಇವರು ಹೇಳಿದ ಹಾಗೆ ಆರೋಪಿಯ ಪರವಾಗಿ ಮತ್ತು ಆ ಮಗುವಿನ ಪರವಾಗಿ ಎರಡೂ ಬಗ್ ಬ ಎರಡರ ಬಗ್ಗೆಯೂ ಸಹ ಅವರು ವಕಾಲತ್ತು ತಗೊಳ್ತಾರೆ. ನಮ್ಮ ಹತ್ರ ಹೇಳ್ತಾರೆ ನಾನೆಲ್ಲ ಸರಿ ಮಾಡ್ತೇನೆ, ನಾನೆಲ್ಲ ಸರಿ ಮಾಡ್ತೇನೆ ಅಂತೇಳಿ. ಏನೂ ಸರಿ ಮಾಡಲಿಲ್ಲ. ಪಾಪ ಒಂದು ಮಗುವಿಗೆ, ಹೆಣ್ಣು ಮಗುವಿಗೆ ಒ ನನ್ನ ನನ್ನ ಗಮನಕ್ಕೆ ತ ಬಂದದ್ದು, ಒಂದು ಹೆಣ್ಣು ಮಗುವಿನ ತಾಯಿ ಗಂಡನನ್ನು ಬಿಟ್ಟು ಇನ್ನೊಂದು ಕಡೆ ಹೋಗಿದ್ದಾಳೆ. ಆ ಅಲ್ಲಿ ಆ ಗಂಡಸು ಈ ಮಗುವಿಗೆ ಮೈ ಮುಟ್ಟಿ ಎಲ್ಲ ಮಾಡಿದಾಳೆ, ಆದರೂ ಮುಟ್ಲಿಲ್ಲ ಅಂತ ಹೇಳಿ ಮಾಡಿಬಿಟ್ಟಿದ್ದಾರೆ ನಮ್ಮೆದುರಿಗೆ. ಪಾಪ ಅವರ ತಂದೆ, ಆ ತಂದೆ ಮೇಲೆ ಲಾಯರ್ ಜೋರು ಮಾಡಿ ನಿನ್ನ ನಿಮ್ಮ ಮೇಲೆ ಕೇಸ್ ಹಾಕ್ತಾನೆ ಅಂತ ಹೆದರಿಸಿದ್ದಾರೆ. ಬೇಡ, ನನಗೆ ಹೆದರಿಸಿದ್ದಾರೆ, ಬೇರೆ ಯಾರು ಬೇಡ, ನನಗೆ ಹೆದರಿಸಿದ್ದಾರೆ. ನಿಮಗೆ ಫೋಕ್ಸೋ ಕೋರ್ಟಿನ ಮೂರು ತಿಂಗಳು ಜೈಲಿಗೆ ಹಾಕ್ತೇನೆ ಅಂತ ಹೇಳಿ ನನಗೆ ಲಾಯರ್ ಒಬ್ಬರು ಹೆದರಿಸಿಬಿಟ್ಟಿದ್ದಾರೆ. ಆಯಿತು, ನಾನು ಹೇಳಿದೆ, ನನಗೆ ನೀವು ಹಾಕಿ, ನನಗೆ ಹೋಗ್ಬೇಕೇಳಿ ಜೋರು ಇಂಟ್ರೆಸ್ಟ್ ಉಂಟು ಅಂತ ಹೇಳಿದ್ದೇನೆ. ತುಂಬ ಬೇಜಾರಾಗ್ತದೆ ಸರ್. ಒಂದು ಮಗುವಿನ ಬ ಮಗು ಸುಳ್ಳು ಹೇಳುವುದಿಲ್ಲ ಅಲ್ಲ, ಮಕ್ಕಳು ಯಾವಾಗಲೂ ಸುಳ್ಳು ಹೇಳುವುದಿಲ್ಲ. ಇದ್ದ ವಿಷಯವನ್ನು ಕರೆಕ್ಟ್ ಹೇಳಿದೆ ಮಗು, ನನ್ನ ಹತ್ರವೇ ಹೇಳಿದ ಆ ಮಗು ಈ ಥರ ಆಗಿದೆ ಅಂತೇಳಿ. ಆವಾಗ ನಾವು ಮಗುವಿನ ಬಗ್ಗೆ ನಾವು ಜಾಸ್ತಿ ಗಮನ ಕೊಡಬೇಕಲ್ಲ, ಹೆಣ್ಣು ಮಕ್ಕಳ ಬಗ್ಗೆ. ಇವತ್ತು ಮಗುವಿಗೆ ಮನಸ್ಸಿಗೆ ನೋವು ಮಾಡಿದರೆ ಮುಂದೆ ಏನಾಗ್ಬೋದು ಸರ್ ಆ ಮಗು, ಹೆಣ್ಣು ಮಗು? ಮತ್ತೆ ಹೆಣ್ಣು ಮಗಳ ರಕ್ಷಣೆ ಮಾಡಿ ಹೆಣ್ಣು ಮಗುವಿಗೆ ಓದಿಸಿ ಎಲ್ಲ ಹೇಳ್ತಾರೆ, ಏನಾದರೂ ಆದದ್ದುಂಟ ಇದರಲ್ಲಿ? ಏನಿಲ್ಲ. ಹೆಣ್ಣು ಮಕ್ಕಳ ಮಕ್ಕಳಂದ್ರೆ ದೇವರು ದೇವರು ಅಂತ ಹೇಳ್ತಾರೆ. ದೇವರ ದೇವರಂತ ಮಕ್ಕಳಿಗೆ ಎಷ್ಟು ಅನ್ಯಾಯ ಮಾಡ್ತಾರಲ್ಲ ಸರ್, ತುಂಬ ಬೇಜಾರಾಗ್ತದೆ. ನಾವು ಹೋದ ಕೂಡಲೇ ಆಯ್ತಾಯ್ತು ಅಂತ ಹೇಳ್ತಾರೆ. ನಾನು ಮಕ್ಕಳ ಕಮಿಟಿಗೆ ಎಷ್ಟೋ ಸಲ ಹೋಗಿದ್ದೇನೆ, ಹೋಗಿ ನಾನು ಹೆಚ್ಚಿನ ಕೇಸನ್ನು ಕೊಟ್ಟಿದ್ದೇನೆ. ಆದರೆ ಹೋಗುವಾಗ ಅಲ್ಲಿ ಚಂದ ಮಾಡಿ ಮಾತಾಡ್ತಾರೆ, ಅದರಲ್ಲಿ ಏನೂ ಇದಿಲ್ಲ, ನಾನೆಲ್ಲ ಮಾಡ್ತೇನೆ ನಾನೆಲ್ಲ ಮಾಡ್ತೇನೆ ಅಂತ ಹೇಳ್ತಾರೆ. ಆದರೂ ಕಡೆಗೆ ರಿಸಲ್ಟ್ ಝೀರೋ.
ಅಲ್ಲ, ಮಕ್ಕಳ ಕಲ್ಯಾಣ ಸಮಿತಿಯಲ್ಲಿ ಒಟ್ಟು ಎಷ್ಟು ಜನ ಸದಸ್ಯರು?
ಐದು ಜನ ಇದ್ದಾರೆ ಸರ್.
ಐದು ಜನ ಇದ್ದಾರೆ.
ಐದು ಜನ ಇದ್ದಾರೆ.
ಹೌದು,
ಒಂದು ಸೋಷಿಯಲ್ ಸರ್ವಿಸಿಗಾಗಿ ಒಬ್ರಿಗೆ ಕೊಡ್ತಾರೆ, ಮತ್ತು ಲಾಯರ್ಸ್ಗಳಿರ್ತಾರೆ ಉಳಿದಿದ್ದು.
ಒಬ್ಬರು ಲೇಡೀಸು.
ಒಂದು ಮಗುವಿನ, ಹೆಣ್ಣು ಮಗುವಿನಿಂದ ಚಿನ್ನವನ್ನು ತಗೊಂಡಿದ್ದಾರೆ. ಕೇಳಿದರೆ ಇಲ್ಲವೇ ಇಲ್ಲ, ಅವರು ಆ ಮಗು ಚಿನ್ನ ತೊ ಕೊಡಲೇ ಇಲ್ಲ, ಯಾರಿಗೋ ಕೊಟ್ಟಿದೆ ಅದು ಅಂತೇಳಿ ಸುಳ್ಳು ಹೇಳಿದ್ದಾರೆ.
ಸಾಕು.
ಇಂಥದ್ದೆಲ್ಲ ಹೆಣ್ಣು ಮಕ್ಕಳ ಮೇಲೆ ಈ ಥರ ಅನ್ಯಾಯ ಮಾಡ್ತಾರಂತ ಹೇಳಿದರೆ, ಹಾಗಾದರೆ ಇವತ್ತು ನಮ್ಮ ಮನೆ ಮಗು, ನಾಳೆ ಯಾರ ಮನೆ ಮಗುಗೆ? ಅವರ ಮನೆದಲ್ವ ಮಗುವಿಗೆ ಬರುವಂಥದ್ದು. ನಾನೊಂದು ಟೀಚರು, ನಾನು ತುಂಬ ವರ್ಷದಿಂದ ಮಕ್ಕಳ ಬಗ್ಗೆ ಕೆಲಸ ಮಾಡ್ತಾ ಇದ್ದೇನೆ. ಅದು ಸಹ ಮಕ್ಕಳ ಬಗ್ಗೆ, ಮಕ್ಕಳ ಸಂಸತ್ತು ಅಂತೇಳಿ ಬೆಂಗಳೂರಿಗೆ ಕರ್ಕೊಂಡೋಗಿ ಮಕ್ಕಳನ್ನು ಮುಖ್ಯಮಂತ್ರಿ ಒಟ್ಟಿಗೆ ಸಂವಾದ ಸಹ ನಾನು ಮಾಡ್ತೇನೆ. ನಮ್ಮ ಸಮಸ್ಯೆಗೆ ನಾವು ಹೇಳ್ತಾ ಇರ್ತೇವೆ, ಇಲ್ಲಿ ಬಂದರೆ ಯಾರು ಸಮಸ್ಯೆಗೆ ಪರಿಹಾರ ಇಲ್ಲ.
ತಾವು ಈ ಬಗ್ಗೆ ಒಂದು ಗಮನ ಹರಿಸಿ ಪತ್ರಿಕಾ ಮಾಧ್ಯಮದವರು ಇದೊಂದು ಸಹಾಯ ಮಾಡಬೇಕಂತ ತಮ್ಮೆಲ್ಲರಲ್ಲಿ ವಿನಂತಿ ಮಾಡ್ಕೊಳ್ತಿದ್ದೇನೆ. ಸರಿ, thank you.